ಏ ಸ್ವಾತಿ, ಏ ಕೋತೆ, ನಾವು ಹಡ್ಡಿ ಬಂದ್ಕ ತಂದು
ಏನ್ ನೀವು ಮೂತ್ ಮನಾಲಿ ಹಿಂಗ್ ಚಂದ ಮಾಡ್ಲಿ ಅದಕ್ಕ ನಮ್ಗೆ ಉದ್ರಾಕತ್ತಿ. ಒಂದ್ ಐದ್ ನಿಮಿಷ ಸಮಾಧಾನ ಐತ್ಲ ನಿನಗ? ಚೆನ್ನಾಗ ಸೀರೆ ಉಟ್ಕೊಂಡ ತಲೆ ಹಿಕ್ಕೊಂಡ ಮೋತಿ ಒಂದ್ ಪೌಡರ್ ಹಚ್ಚೋತನ, ನಂಗೇನ್ ಬಳಗ ಎಲ್ಲ ಕರ್ರಗದಾನೆ.
ಉಸಲಿ ಬೇಡ, ಉಸಲಿ ಬೇಡ ಸತ್ತಿ, ಉಸಲಿ ಬಿಟ್ಬಿಟ್ಟು ಮಾತಾಡ್ತ ಬಾ.
ಹೆಂಗ ಹೆಂಗ್?
ಶೆಟದ ಹಾದಿ ಇರಕ್ಕೆ ಒಬ್ಬಕ್ಕಿದೀನಿ ಹೆಂತಿ.
ಅಯ್ಯ ಇಲ್ಲ, ಎಲ್ಲಾರ್ಗು ಒಂದ್ ಮೂರೆಂಟ ಇರ್ತಾರ, ನೀನು ಮಾಡ್ಕೊಳಕ್ ಹೋಗೋದ್ ನಾಲ್ಕೈದ.
ಏ ನಿಮ್ಮ ಅಣ್ಣ ಬರಾವದಾನ ನೋಡ, ಇಲ್ಲಿ ಅಂಗಳ ನೋಡು, ಇವು ಆಡುಗಳು ನೋಡು, ಆಡುಗಳು ಹೋದಲ್ಲಿ ಕಟ್ಟ
ನಮ್ಮ ಅಣ್ಣ ಅಷ್ಟ ಬರಾತಿಲ್ಲ, ನಿಮ್ ಕಾಕಾನ ಮಗಳು ನಿಮ್ ತಂಗಿನೂ ಬರಾಕತ್ತಾಳ ಜೊತೆಗ, ಮತ್ ನಿಮ್ ತಮ್ಮು ಬರಾಕತ್ತಾನ.
ಬರತ್ತಲ್ಲ ಮತ್ತ. ಏ ಅವ್ರು ಬರ್ಗುಡ್ದ ಸುಳ್ಳ ಜಗಾಡ್ಕೊಂಡ್ರು ಬೇಡ, ಅವ್ರ ಮುಂದೆ ನಾವು ಎಷ್ಟು ಚಲೋ ಅದನ್ನು ತೋರಿಸ್ಬೇಕಲೇ.
ತೋರ್ಸನ್ನ ಅದೇ ಇರಾತ ನಿಂಗ ಬಡ ಬಡಕ ಹೊಡಿ ಅದನ್ನೆಲ್ಲ ಹಿಕ್ಕಿ ತೆಗಿ, ಆಡ ತಗೊಂಡ್ ಹೋಗಲ್ಲ ಕಟ್ ಅದ್ರ ಉಚ್ಚಿ ಬಳಿ ಕಸ ಬಳಿ ಎಲ್ಲಾರು ಹಸ ಮಾಡದನ್ನ.
ಬಂದ ಒಂದು ವರ್ಷ ಆತ ಅವ್ರ ಬಂದು ಹೋಗಿ.
ಹ್ಮ್ ಹ್ಮ್
ಸುಮ್ಮ ನಾವು ಮೊನ್ನೆನು ಒಂದು ಸ್ವಲ್ಪ ನಾಲ್ಕು ತುಂಡಿ ಹೊಲ ತೊಗೊಂಡಾರ ಒಂದು ಎಕರೆ.
ಹ್ಮ್
ಆ ಹೊಲಕ್ಕೆ ಒಂದು ಐದಾರು ಲಕ್ಷ ರೂಪಾಯಿ ಕಡಿಮೆ ಬಿದ್ದಾವ.
ಹ್ಮ್
ಅವ್ರನ್ನ ಕೇಳಾಕ ಬರ್ತೈತೆ.
ಹೋ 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 ಹೋ
ಹಾಂ, ಚಂದಂಗೆ ಅವ್ರದ್ದು ಇದನ್ನ ಮಾಡಿದ್ವು ಅಂದ್ರೆ ಅವ್ರು ಕೊಡ್ತಾರ.
ಹ್ಮ್ ಚಂದಂಗೆ ಅವ್ರದ್ದು ಇದನ್ ಮಾಡಂಕೆ ಹೋಗಿ ಹೊಡಿ ಹೋಗಿ, ನನಗೇನ್ ಆಗುದಿಲ್ಲ ಸುಳ್ಳು. ನಂಗೆ ಅದನ್ನ ಮಾಡಿ ಇದನ್ನ ಮಾಡ್ತಾ ನಾಕು ಬಡ ಬೆಳ ಬೆಳಗ್ಗೆ ಕೆಲಸ ಅಡ್ಗಿ ಮಾಡಕತ್ತಾನ ಒಳಗ ನಾ ಅವ್ರು ಬರ್ಲಿ, ಅಡ್ಗಿ ಮಾಡೋದು ಬೇಕಾಗಿಲ್ಲ ನೀನು ಮತ್ ಸುಳ್ಳ ನಾನು.
ಏ
ಏಯ್ ಅಡ್ಗಿ ಮಾಡ್ಲೇ ಬೇಡ ಅವ್ರಿಗೆ ನಾನು.
ನಿಲ್ಲ ನಿನ್ನ
ಯವ್ವ ನಾ ಅಡ್ಗಿ ಮಾಡಕತ್ತಾನ, ನಾ ಅಡ್ಗಿ ಮಾಡಕತ್ತಾನ, ಅಡ್ಗಿ ಮಾಡಕತ್ತಾನೆ.
ಅಡಿಗೆ ಹಿಂದಿಡ್ಸೆ, ಅಡಿಗೆ ಹಿಂದಿಡಿ.
ನೀ ಹೊಡಗ ನೀ ಏನ್ ಮಾಡಕತ್ತಿ, ನೀ ಏನ್ ಮಾಡತಿ, ನೀ ಏನ್ ಮಾಡತಿ?
ಏ ಇವನ್ ಕಟ್ತನ್ನ,
ಸುಳ್ಳನ್ನ ತಲೆ ಕೆಡ್ಸ್ಬೇಡ. ಕಟ್ಟುದೇರ್ ಬಾಳ ಹತ್ತುದಿಲ್ಲ, ಕೈಗೆ ಹತ್ತುದಿಲ್ಲ. ಪಟಕನ ತಗೊಂಡಾಗಲ್ಲ ಲಟಕನ ಕಟ್ಟಿ ಬಂದ್ ಕೆಲಸ ಪಟ ಪಟ ಹೊಡಿ ಇಲ್ಲಿ.
ನೀನ ಕಸ ಹುಡುಗ ನಾ ಕಟ್ತಾನೆ.
ನಾನ ಅಡ್ಗಿ ಮಾಡ್ತೇನೆ, ನೀ ಕಸ ಹೊಡೆದ ಕೆಲಸ ಆಡ ಅಲ್ಲಿ ಕಟ್ಟಿ ಹಸ ಮಾಡ್ಕೋ.
ಹೊಡಿತಿ ಇಲ್ಲ, ಹೊಡಿತಿ ಇಲ್ಲ,
ಇಲ್ಲ ಇಲ್ಲ ಅಂತ ಹೇಳಕತ್ತಾನೆ.
ಸಂಗ್ಸೆಟ್ ಮಾಡಬಾರ್ಲಿ.
ಹ್ಮ್
ಅವರ ಬರೋರ್ದಾರ. ಸ್ವಚ್ಛ ಇತ್ತಂದ್ರ ಒಂದು ನಾಲ್ಕು ರೂಪಾಯಿ ರೊಕ್ಕ ಕೇಳಿದ್ವು ಅಂದ್ರೆ ಅವ್ರಿಗೆ ಚಂದಂಗೆ ನಾವು ನೋಡ್ಕೊಂಡು ಅಂದ್ರೆ ನಮ್ಗೊಂದು ಲಕ್ಷ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ.
ಹ್ಮ್ ಅದಕ್ಕೆ ಅವ್ರಿಗೆ ಒಂದ್ ಎರಡು ಥರ ನಾ ಅಡ್ಗೆ ಮಾಡ್ತೇನೆ, ನೀ ಬಡ ಬಡಾನ ಆಡ ಹೊರಗೆ ಕಟ್ಟಿ ಆಡಿ ಮಿಕ್ಕಿ ಹೊಡಗ ನಾ ಒಳಗೆ ಹೋದಾಕಿನ ಪಟ ಪಟ ಒಂದು ಎರಡು ಥರ ಪಲ್ಯ ರೊಟ್ಟಿ ಅನ್ನ ಆಮೇಲೆ ಎಲ್ಲನೂ ಮಾಡಿ ಮೊಸ್ರಿಗಾಯಿ ಕರ್ದು ಸ್ಯಾಂಡ್ಗಿ ಕರ್ದು ಇಡ್ತೇನೆ. ಒಂದು ಶಾವ್ಗೆ ಇದಾವ, ಶಾವ್ಗೆ ಬಸಿತೇನೆ. ನಾ ಬರ್ಲ್ಯಾ?
ನಾಡಿ
ಎಣ್ಣೆ ಇಡಿ ಒಳಗೆ ಹೊಂಟೇನೆ.
ನಾಡಿ ಹೋಗ, ನಾಯಿಗೆ ಇದ್ದೇನೆ ಹೋಗ.
ನೀನು ಕಟ್ಕೊಂಡಾದ್ಮೇಲೆ ಗೊತ್ತಾತ್ ನಾ ನಾಯಿ ಅನ್ನೋದು. ನಾಯಿ ಜೊತೆ ಸಂಸಾರ ಮಾಡಿ ಕಾಸು ಮತ್ತಳು ಮೊಮ್ಮಕ್ಳು ಬರಾಕದು. ನಿನ್ನ ನೋಡ್ರ ತಲಿ ಭಾಳ ಕೆಡ್ತತ್ ನಂದ.
ಕಾನಾಕ್ ಹೆಂಗಸ ನೀ?
ಹೆಂಗ್ ತಲಿ ಕೆಡ್ತದ ಅಂತಂದೆ? ಏನ ಏನ?
ಏನಿಲ್ಲ, ನಾನು ಇದನ್ನ ಆಡುಗಳು ಕಟ್ತಾನೆ, ಆಡುಗಳು ಕಟ್ಟಿ ಇದನ್ನೆಲ್ಲ ಚೊಕ್ ಸ್ವಚ್ಛ ಮಾಡ್ತಾನೆ.
ಹ್ಮ್
ನೀ ಅವ್ರಿಗೆ ಪದ್ಧತಿ ಅಡಿಗೆ ಮಾಡ.
ಹ್ಮ್ ಹ್ಮ್ ಹ್ಮ್
ಹಾಂ, ತಿನ್ನ ರನ್ನಾಗ ಮುನ್ನು.
ಅವ್ರೊಬ್ರು ಬರತಾರ ಪಾವನ್ಯಾರ ಇಟ್ಲೋಗ ಇದಟ್ ಬರ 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 ಸ್ವಚ್ಛ ಆತಂದ್ರ ನೋಡವ್ರು ಚಂದ ಕಾಣ್ಬೇಕಲ್ಲ ಪಾವನ್ಯಾರ. ಏನ್ ಇವ ಬಾಗಲ್ದಾಗ ಹೇತಾವನತಾರ. ಮೊದಲ ಆಡ ಕಟ್ತಾನ ಗಪ್ಪ. ನಿಲ್ಲ ಏ ನಿಲ್ಲ,
ಬಾ ಬರ್ ಬರ್ರೆ.
ಏ ತಮ್ಮ ಬಾರೋ ಬರಬರ.
ಅವನ್ ದಿನ ಆಗಿಲ್ಲ, ಇವನವನ್ನ ನಿಮ್ಮ ಸಂಬಂಧ ಸಾಕಾತ್ ನನಗೆ. ಮೂರು ತಾಸು ನೀ ರೆಡಿ ಆಗುದ, ಅವ ಒಂದು ತಾಸು ರೆಡಿ ಆಗುದ. ಏ ಬಾರು,
ಏ ಮಾವ ಹಂಗ್ಯಾರ ಹಾಕೋಲು ಬ್ಯಾಡ.
ಅವನವನ್ ನನಗೆ ಒಂದು ತಿಳಿ ಇವತ್ತು ಹೆಂಗಸ್ ನೀನು ಅವ ತಿಳಿ ಬರೀ ಹೆಂಗಸರ್ಗತಿನ ಮಾಡ್ತಿಲ್ಲೋ.
ಎಷ್ಟೊತ್ತು ತಯಾರಾಗ್ತೀವ ನೀ?
ನಮ್ಮ ಅಕ್ಕನ ಬದ್ಲಿ ಮತ್ತೆ ನನ್ನ ಮಾಡ್ಕೊಂಡ್ಬಿಡ್ಲ.
ನಿನ್ನ ಮಾಡ್ಕೊಂಡು ಏನು ಮಾಡ್ಲು, ಇದನ್ನ ಮಾಡ್ಕೊಂಡು ಉಣ್ಣಾಕತ್ತನ. ನೀನು ಹೆಣ್ಣಾಗಿರ ಬಿಡ್ತಿರ್ಕಿಲ್ಲ ಬಿಡು, ಆದರೂ ಬ್ಯಾಡ. ತೋ ಹಿಡ್ಕೊ ಇದನ್ನ, ಬ್ಯಾಗ್ ಹಿಡ್ಕೊ. ಕಮ್ಮಗ ಪಾವನೇರ್ ಮನಿಗೆ ಲಘು ಲಘು ಹೋಗಿ ತಿಂದ ಗಾವ್ನಂಗ ಎಂಟು ದಿವಸ ಇದ್ದ ಮಜಾ ಮಾಡಿ ಬರುದು ಹೋದೆ.
ಹಾ ಹ್ಮ್ ನಮಗ
ಏ ಮಾವ್ ನಿಂದ ರಗಡೆ ಐತ್ಲೆ, ಅಲ್ಲಿ ಯಾಕೆ ಪವನಾರ್ ಮನಿಗೆ
ಏ ನಮ್ಮದು ರಗಡ್ ಐತೋ, ನಮ್ಮದು ಎಲ್ಲ ವರ್ಷ ತಂತಂದು ಕೊಡ್ತಾರಲ್ಲ ಅವ್ರ.
ಹ್ಮ್
ಅಲ್ಲಿ ಐವತ್ತು ಎಕರೆ ಐತಿ, ಇಲ್ಲಿ ಇಪ್ಪತ್ತು ಎಕರೆ ಐತಿ. ವರ್ಷ ಬಂದು ಬೀಳ್ತಾಳ ಲಕ್ಷ್ಮಿ, ಕಾಲು ಮುರ್ಕೊಂಡ್ ಬಿದ್ದಾಳ.
ಹಾ
ಇರ್ಲಿ, ನೀನು ಬಿಟ್ಟಿ ತಿನ್ನಾತಿ. ಒಂದ ಮನಿದ ಏನು ಬರೇ ನಿಮ್ಮ ಅಕ್ಕಂದನ ಕೈಯಾಗಿನ ತಿನ್ನೋದು ಏನೈತಿ?
ಏ ಏ
ಬಿಟ್ಟಿ ಕೂಳ್ ತಿನ್ನತಿ ಅನ್ನತನವ.
ಅವೇನ್ ಬಿಟ್ಟಿ ತಿನ್ನಾತಿಲ್ಲ, ಇಲ್ಲೆಲ್ಲ ನಿಮ್ಮದ ತೊಳ್ಯಾಕತ್ಯಾನ.
ಹಾ, ನಿನ್ನ ಮ್ಯಾಲ ಪ್ರೀತಿ ಐತಿ ಅಂತೇಳಿ ನನ್ನ ಅಲ್ಯಾನ ಇಲ್ಲೇ ಇಟ್ಕೊಂಡನ. ಇರ್ಲ, ಪಾವನೇರ್ ಮನಿಗೆ ಹೋಗಿ ಗಾವ್ನಾಗ ನಾವು ಎಂಟು ದಿವಸ ತಿಂದು ಮಜಾ ಮಾಡಿ ಬರೋನು.
ಹಾ
ಆಚೆ ಕಡೆ ಮ್ಯಾಗಡೆ ರೂಮ್ ಐತ್ಲ, ಮ್ಯಾಗಿಂದ ರೂಮ್, ಅದನ್ನ ನಾವು ತೊಗೊಂಡ್ಬಿಡ್ಲು.
ಹಾ ಹಾ
ಆಕಿಲ್ಲ ಹೊರಗೆ ಹಾಕಿ ಬಿಡ್ಲು, ಅವಳು ಹೆಂಡ್ತಿಲ್ಲ.
ಎಂಟು ದಿನ ಬರೋದು ಬೇಡ ನಾವು.
ಒಟ್ಟ ಬರೋದು ಬೇಡ. ಏನೇನೇ ಹಾಂ, ನೀ
ಏ ಮಾವ ಇನ್ನೊಂದ್ ದಿನ ಎಕ್ಸ್ಟ್ರಾ ಯಾರನ್ನು ಅಲ್ಲಿ ಚಲೋ ಎಣಿಸ್ತಾರ.
ಹಾ
ನೀ ನೀ ಏನು ಮಾಡ್ಬೇಕು ಗೊತ್ತೈತನ? ಮಾಮ ನಂಗೆ ಮಟನ್ ತಿನ್ನೋದಾಗೈತಿ, ತಿನ್ನುವಂಗಾಗೈತಿ ಅನ್ಬೇಕು ನೀ.
ಮಾಮ ನಮ್ಮ ಮನ್ಯಾಗ ಮಟನ್ ತಂದು ಮಾಡ್ತಿದ್ಲೆ ಹಂಗೆ ಮಾ ಮಾಡತ್ ಹೇಳ್ಬಿಡ್ ನಾವು.
ಹಾ, ನೀ ಇಲ್ಲ, ಅವ್ರು ಎಲ್ಲರೂ ಮಾತಾಡ್ಕೋತ ಕೂತಿರ್ತಲ್ಲ, ಅವಾಗ ಅನ್ಬೇಕು ನೀ,
ಹಾ ಹ್ಮ್
ಹ್ಮ್
ಮಾಮ ನನಗೆ ಮಟನ್ ತಿನ್ನುವಂಗಾಗೈತಿ ಮತ್ತು ಮಟನ್ ತರ್ಸಿರ್ಲ ನೀ ನನಗೆ ಅನ್ಬೇಕ. ನಾ ಎದ್ದ ಹೋಗಾಕ ಹೋಗಿಂಟಿರ್ತಾನ, ಮಾವ ಹೆಂಗೆ ಬಿಡ್ತಾನ ಹೇಳು, ಅವ್ ತಂದು ಕಮ್ಮಗ
ಅಂತಲ್ಲ ಮಾಮ.
ಹ್ಮ್
ಮಾಡಿ ಹಾಕಾಲ, ತೆಲ್ಲೆ ಕೆಡ್ಸ್ಕೋದು ಬೇಡ.
ನೀ ತಗೊಂಡ್ ಬಾ ಅನ್ನೋದ, ನಾವು ಬ್ಯಾಡಗಪ್ಪ ಅಲ್ಲೇ ಹೋಗಿ ಮಾಡ್ಕೊಂಡ್ ತಿನ್ನುನು, ಅವ್ರನ್ನೇ ಕಾಡೋದು ಅಂತಿರ್ತೀವಿ, ನೀ ಹಂಗ ಕಾಡುದ ಕಾಡುದ.
ಹಾ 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 ಹಾಂ, ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ರೆ, ಯಾವಾಗೂ ಇದನ್ನ ಮಾಡ್ಬೇಡ್ರಿ.
ಹಾ
ಹೋಗಿ ಬಿಡ್ರಿ, ಕಮ್ಮಗ ಜಡಿನೂ
ಹ್ಮ್
ಹ್ಮ್ ಬಾ.
ಬಂದು ಬಿಡುನ್ರಿ. ಏನೇನೇ ನಡಿ, ಬ್ಯಾಗ್ ತೊಗೊಂದಿಲ್ಲ, ಆ ನಿಕ್ ನಿಕ್ಕರ ಬನಿಯ ತೊಗೊಂದಿಲ್ಲ?
ಇದನ್ನ ಚಂದಂಗೆ ಹಾಕ್ ಮಾವ. ಏನ್ ಎಲ್ಲ ತೊಗೊಂಡ್ ಇದನ್ನ ಚಂದಂಗೆ ಹಾಕ್,
ಅಗ್ಗೋ ನಾವು ಅದು ನಾವು ಹಾಕೋದ. ಏ ನೀ ನೀನು ಸೀರೆ ಅದು ಎಲ್ಲ ತೊಗೊಂದಿಲ್ಲ, ನಾನು ನಿಕ್ಕರ ಬನಿಯ ತೊಗೊಂದಿಲ್ಲ,
ಎಲ್ಲ ಹಾ ಎಲ್ಲ ತಗೊಂಡ್
ಎಲ್ಲ ತೊಗೊಂಡೇನ್ ಮಾವ.
ಒಂದು ಎರಡು ಮೂರು ಜೋಡಿ ಹೆಚ್ಚ ತೊಗೊಂದಿರಲ್ಲ.
ಭಾಳ ತಗೊಂಡಿನ.
ಹಾಂ ಬೈರಿ, ಹೋಗೋಣ ಬೈರಿ. ಅವನು ಅವನು
ಬಾ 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 ಹಾಕನ್ ಬಾ.
ನೆಲ್ ನೆನ್ನು ಐತೆ ನೆಲ್ಲ, ಸಮಾಧಾನ ಮಾಡ್ಕೋ. ನಮ್ಮ ಹೆಂಗಸ್ ಭಾಳ ಬಾಯ್ ಬೇಡಕೈತೆ ನಾವು ಅಡ್ಡಿ ಬಂದ್ಕ ಒಂದು ಮಾತು ತಿಳಿಯಂಗಿಲ್ಲ ಅದಕ್ಕೆ. ಇದನ್ನ ಹೊಡಗಿರೇನು ದಾಡಿ ಹಾಕಿತ್ತು, ಅಡುಗೆ ಮಾಡಕ್ಕೆ ಬರ್ತಲ್ಲ ಹಿಂದಿಡಿಸಿ. ನಾವು ಇನ್ನೊಂದು ಸ್ವಲ್ಪ ಉಳಿತು ಹೋಗೋದು ಬರ್ತಾನೆ ಇದನ್ನ.
ಏನು ಮಾಡತ್ತಾರೆ ಆಮೇಲೆ ಓ ಪಾವ್ಲೇರ?
ಯಾರು ನಮ್ದ ದಾರಿ ನೋಡತ್ತಿರ್ಬೇಕು ಅಣ್ಣ.
ಹಾಂ ಹಾಂ ಮತ್ತೆ ಅವ್ನು ಅವ್ನು ಬಸ್ ಒಂದು ಭಾಳ ಲೇಟ್ ಮಾಡಿತ್ ನೋಡು ಭೀಮಾ ಇವತ್ತ.
ಅವಾಗ ಮುಂಜಾನೆ ಫೋನ್ ಹಚ್ಚಾನ. ಭಾಳ ಲೇಟ್ ಮಾಡಿದೆವು ಬಸ್.
ನಿಮ್ಮ ಮಾವ ಅಲ್ಲಿಂದ ನಡ್ಸ್ಕೊತ ಬಂದ್ ಬಿಡಪ್ಪ ನಮ್ಮನ.
ಆ ರೀ ಅಲ್ಲೋ ರಿಕ್ಷಾದವ ದಿಡ್ನೂರು ರೂಪಾಯಿ ತಗೋತಾನ, ಹದಿನೈದು ಹಾಕ್ತಿ.
ಹ್ಮ್ ಕಾಲ್ ನೋವ,
ನೂರು ರೂಪಾಯಿ ನೂರು ರೂಪಾಯಿ ಕೊಡ್ತಾನಂದ್ರ ಬರ್ತಿದ್ದವ.
ಇರ್ಲಿ ಬಾ ಇರ್ಲಿ ಬಾ, ಕಾಲು ಒತ್ತಾನ ನಿಮ್ಮ ತಮ್ಮ.
ಕಾಲ್ ನೋಸತ್ತಾವ ಅಕ್ಕ. ನೀ ಏನ್ ಮಾಡ್ತಿ ಮತ್ತ?
ನನ್ನ ಕೈಲೇ ಕಾಲು ಒತ್ಕೋತೀನಿ,
ಹೆಂಡತಿಗೆ ತ್ರಾಸ ಆದ್ರ ಗಂಡುಗಳು ಕಾಲ್ ಒತ್ರಿ ಏನ್ ದೊಡ್ಡದಲ್ಲ.
ಸತ್ ಹೋಕ್ಕಿ ನನ್ನ ಕೈಲೇ ಕಾಲು ಒತ್ಕೊಂಡಿ ಅಂದ್ರೆ.
ಬಾ ಗೊತ್ತೈತಿ ನಿನ್ ನನಗೆ.
ಪವನ್ಯಾರ ಪವನ್ಯಾರ
ಅಣ್ಣ ಅಣ್ಣ ವೈನಿ,
ಏ ಬಾರಿ, ಏ ನೀರು ತಗೋ, ನೀರ ನೀರ ನೀರು ಎಂದಾವ.
ಯವ್ವ ಯವ್ವ ನಮ್ಮ ಅಣ್ಣ ನಮ್ಮ ಅಣ್ಣ ಹೆಂಡತಿ ಎಷ್ಟು ಜೀವದಾರ ಯವ್ವ ನನ್ನ ಮ್ಯಾಲ.
ಭಾಳ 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 ಅಂದ್ರೆ ಭಾಳ.
ನಮಸ್ಕಾರ ರೀ ಪಾವನ್ಯಾರ.
ನಮಸ್ಕಾರ ರೀ.
ಕೊಡಾನ ತಗೊಂಡ್ ಬಂದಾರ ಬಾಗಿಲಿಗೆ.
ಅಯ್ಯೋ ದೇವ್ರು, ದೇವ್ರು ಬಂದಂಗಾತು, ದೇವ್ರು ಬಂದಾಗಾತು ಮಾರಾಯ.
ಹ್ಞೂ ಆರಾಮವ, ಆರಾಮದಿ?
ಎಲ್ಲಿ ಬಂದೀಯ? ಆರಾಮದನಪ್ಪ, ನೀ ಆರಾಮದಿಯ? ಯವ್ವ ನಮ್ಮ ಅಣ್ಣ ಯವ್ವ ನೋಡಿ ಖುಷಿ ಆತ್ ನೋಡ್ ನನಗ.
ಆರಾಮದ ಆರಾಮದಿರಿ ಪವನ್ಯಾರ?
ಏ ಏನು ಮಾರಾಯ,
ಹಾ ಆರಾಮದ ಯವ್ವ.
ಭಾಳ ಚಲೋ ಹೋಗ್ರಿ.
ನೀ ಆರಾಮದಿಯಪ್ಪ?
ನೀವು ಫೋನ್ ಹಚ್ಚಿ ಹಚ್ಚಿ ಕಾಡಾಕತ್ತಾನ ಬಂದೂರು ನಾವು.
ಹಾ ಆರಾಮ
ಏನ್ಪಾ ಎರಡ್ ದಿನ ಆತ್ ನೀನ್ ನೋಡದ.
ಬಡವನ ಮನೆಗೆ ಭಾಗ್ಯ ಬಂದಂಗ ಐತಿ, ಕುಟ್ರಿಗೆ ಆಟ ಕಣ್ಣು ಬಂದಂಗ ಐತಿ.
ಅಯ್ಯೋ
ಏ ನಿಜವಾಗ್ಲ ಏ
ದೊಡ್ಡ ಮಾತ್ರಿ ಬೀಗರ, ದೊಡ್ಡ ಮಾತ್ರಿ ಅದ.
ವೈನಿ ಆರಾಮದಿ ಇಲ್ಲ?
ಆರಾಮದನಿ ಆರಾಮದನಿ, ನೀವೆಲ್ಲರೂ ಆರಾಮದಿರಿ? ಬರ್ರಿ ಬರ್ರಿ ಒಳಗ್ ಬರ್ರಿ.
ಎಲ್ಲಾರು
ಓ ಮಾತಾಡ್ಸಿನಿ ಮಾತಾಡ್ಸಿನಿ.
ಮಾತಾಡ್ಸಿಲ್ಲ, ಆರಾಮದಿಲ್ಪನೇ?
ಆರಾಮದ ನೀನು.
ಏ ಹುಲಿ ನೇಟಾಗಿತ್ಲೇ ಇದ.
ಹುಲಿ ಮತ್ತ ಅವ್ರ ಅಕ್ಕನ ಮನ್ಯಾಗ ಕಮ್ಗ ತಿನ್ನತಾನು, ನೇಟ ಆಗವಲ್ಲ.
ದೊಡ್ಡವಾಗ್ಯಾನ ಇಟ್ಟಿದ್ದ ಇಟ್ಟು ತಾಗ್ಯಾನ ಈ ಸದ್ಯಕ್ಕ.
ಹಾ
ಹಾ ಬಾಳ ದಿವ್ಸ ಆತ ಬರ್ಬೇಕನ್ನತದಿ, ಒಟ್ಟ ಆಗ್ವಾತ.
ಅಯ್ಯೋ ನಿನ್ನ ಅವನು ಹೊರಗ ನಿಲ್ಸಿ ಮಾತಾಡ್ತೇನೆ.
ನನ್ ತಲ್ಯಾಗ ಬುದ್ಧಿ ಇಲ್ಲ. ಬರ್ರಿ ಬರ್ರಿ ಒಳಗ್ ಬರ್ರಿ
ನೋಡಿ
ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು?
ಏ ಒಳಗ ಒಳಗೆ ನಡಿ ಪಾವನ್ಯಾರ, ಬರ್ರಿ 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 ಬರ್ತೀಗ ಬರ್ರಿ
ಒಳಗ್ ಬರ್ರಿ.
ಅಣ್ಣ ಬಂದೀವು ಬಂದೀವು ಬಂದೀವು.
ಬರ್ರಿ ಬರ್ರಿ ಕೊಡ್ರಿ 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 ಬರ್ರಿ ಮಾಮ.
ಭಾಳ ಖುಷಿ ರೀ ಮಾಮ ನೀವು.
ಏನು ಮಾರಾಯ ನೀ? ಏ ನಿನ್ನ ಹಿರ್ದವನ ಹಟ್ಟಿ.
ಇರ್ಲಿ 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 ವೈನಿ, ಇರ್ಲಿ ಇರ್ಲಿ ಇರ್ಲಿ.
ಏ ಸ್ವಚ್ಛ ವರ್ಷ.
ಇರ್ಲಿ ಬಿಡ ಅಕ್ಕ.
ಯವ್ವ ಎಟ್ಟು ಓಡಾಡಿ ಮಾಡ್ತೈತೆ ನಮ್ಮ ವೈನಿ.
ಅಣ್ಣ
ಏ ಮಾಮ ಇರ್ಲಿ ಬಿಡು ಮಾಮ.
ಏ ಏ ಸ್ವಚ್ಛಂಗ ವರ್ಷ.
ಏ ತಂಗಿ ಸೀರಿಲಿ ಒರೆಸ್ತೀಯವ್ವ. ಇರ್ಲಿ ಇರ್ಲಿ ಏ ಇರ್ಲಿ ಅವ್ವ, ಇರ್ಲಿ ಇರ್ಲಿ ಯವ್ವ, ಆರಾಮಿದ್ದೀರಿ?
ಚಂದ ಕುಂದ್ರ, ಚಂದ. ಆರಾಮದೇನಪ್ಪ, ನೀ ಆರಾಮದಿರಿ?
ನೀವು ಬಂದಿದ್ದು ಹೆಚ್ಚು ಮಾರಾಯ, ನಾವು ಮಾಡೋದು ಹೆಚ್ಚು.
ಅಯ್ಯೋ
ನಾವು ಅಡ್ಡಿ ಅದಕ್ಕೆ.
ಆರಾಮದೀನಿ ಮತ್ತಪ್ಪ.
ನಿಮ್ಮ ನಿಮ್ಮ ಖುಷಿ ನೋಡಿ ನನಗೆ ಭಾಳ ಕಣ್ಣ ಕಣ್ಣೀರು ಹಂಗ ಹೋದ್ವು ಯವ್ವ.
ನಾವ ಬೆಳಿಗ್ಗೆ ಬರ್ತೀರಂತ ಹೇಳಿ ಹೊಟ್ಟಿಗೂ ಸಂತಿಲ್ಲ. ನಾವ ಯಾವಾಗ ಬಂದಾರ ಯಾವಾಗಿಲ್ಲ ಅಂತ ನನಗ ಹೊಟ್ಟೆ ಸಮಾಧಾನ ಇಲ್ಲ. ನಮ್ಮ
ನನಗ್
ಯವ್ವ ವೈನಿ,
ವೈನಿನ ಯಾವಾಗ ನೋಡಿಲ್ಲ, ಯಾವಾಗ ಮುಟ್ಟಿನ ಅಂತ ಹೇಳಿ.
ನನಗ್ ಫುಲ್ ಖುಷಿ ಐತಿ, ಏನು ಮಾತಾಡಕ.
ಯವ್ವ ನಂಗ ಭಾಳ ಖುಷಿ ಆತ.
ಏ ಅಡಿಗೆ ಇನ್ನೇನು ಮಾಡಿದಿ?
ಅಯ್ಯೋ, ಅಡುಗೆ ಏನೇನು ಮಾಡಿ ಅಂತ ಹೇಳಿ ಚಪಾತಿ ಮಾಡಿ, ರೊಟ್ಟಿ ಮಾಡಿ, ಹೋಳ್ಗಿ ಮಾಡಿ, ಸಜ್ಗದ ಹೋಳ್ಗಿ ಮಾಡಿ, ಅನ್ನ ಮಾಡಿ, ಸಾರು ಮಾಡಿ, ಮತ್ತೆ ಸಜ್ಗ ಮಾಡೀನಿ, ಬದ್ನಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ಬೆಂಡಿಕಾಯಿ ಪಲ್ಯ, ಯಾತ್ರ ಉಪ್ಪಿನಕಾಯಿ, ಅನ್ನ, ಸಾರು.
ಅಡಿ
ವೈನಿ ವೈನಿ ವೈನಿ,
ಇದೇ ಈಗ ಹೋಗಿದ್ದ ಹೆಂಗ್ ಮಾಡಿದೆ?
ಬಿಟ್ಟ ನನ್ನ ಅನ್ನ ಅನ್ನ ನಿಂತ್ಕೊಳ್ತಾರ.
ಏ ವೈನಿ ವೈನಿ ಇಟ್ಟೆಲ್ಲ ಯಾವಾಗ ಮಾಡಿದ್ನಿ?
ಯವ್ವ, ಬೆಳಿಗ್ಗೆ ನಾಲ್ಕು ಎದ್ದು ಮಾಡೀನಿ.
ಯವ್ವ ಯವ್ವ ಏನ್
ನನ್ನ ಕಿಮ್ಮತ್ತು ಕಾದಿಲೇ, ನನ್ನ ಕಿಮ್ಮತ್ತು ಕಾದಿ
ಮಾಮ ಮಾಮ
ಕಿಮ್ಮತ್ತ ಕಳ್ದಿಲ್ಲ ಓಣಿನ ಮೂವತ್ತು ಮನ ಅಲ್ಲಿ ಕಾದ್ಯಾ?
ಕಾದಿ. ಹಾ
ಮಾಮ, ನಮ್ಮ ತಂಗಿಗೆ ಇವತ್ತು ಭಾಳ ತ್ರಾಸ ಕೊಟ್ಟಿಪ್ಪ ನೀನ.
ಏನ್ ತ್ರಾಸ ಕೊಟ್ನೂಪ?
ಅಲ್ಲೋ ಮಾಮ, ನಾವು ಬರ್ತು
ಏ ಅಣ್ಣ, ನೀ ಏನ್ ಹೇಳ್ತಿ ಬಿಡಪ್ಪ, ಒಂದಿನ ತ್ರಾಸ್ ಕೊಡ್ ನಾವು.
ಮತ್ತು ಇಟ್ಟೆಲ್ಲ ಮಾಡಿದ್ಯಾ ಅಂದ್ರೆ ಬೆಳಿಗ್ಗೆ ಮೂರು ಗಂಟೆಗೆ ಎಬ್ಸಿರ್ಬೇಕಿವ.
ನೀ ಆ ತ್ರಾಸ ಇಲ್ಲ.
ಹಾ, ನೀ ಅದನ್ನ ತಿಳ್ಕೊಂಡೇನವ?
ನೀ ಇಲ್ಲ ಇಲ್ಲ
ಏ ಇಲ್ಲ ಇಲ್ಲ.
ಅಂತದ್ ಮಾತಾಡಂಗಿಲ್ಲ ನಾವು.
ಏ ಮಮ್ಮ, ಅದನ್ನೆಲ್ಲ ಬಿಡ್ರಿ.
ಹಾಂ ಹಾಂ
ಪದ್ಧತಿ ಈಗ ಸದ್ಯ ಏನು ತಿನ್ನವ್ರದ್ರಿ, ಏನು ಉಣ್ಣವ್ರದ್ರಿ, ಒಟ್ಟ ಪದ್ಧತಿ ಏನು ಕುಡಿಯವ್ರದ್ರಿ.
ಉಪ್ಪಿಟ್ಟು ತಿಂತೀರ್ಯಾ? ರೆಡಿ ಮಾಡ್ಕೊಡ್ತೀನಿ. ಅವಲಕ್ಕಿ ತಿಂತೀರ್ಯಾ? ಮಾಡ್ಕೊಡ್ತೀನಿ. ಅವ್ ಯಾವ ಬ್ಯಾಡವಾ, ರೊಟ್ಟಿ ತಿಂತೀರ? ರೊಟ್ಟಿ ಕೊಡ್ತೀನಿ.
ಏ
ತಂಗಿ ನೀವೊಂದಿಟ್ಟ ಸರಿ ಆ ಕಡೆ.
ಮಜ್ನೆ ಆಗೈತಿ, ಇನ್ನು ಊಟಕ್ಕೆ ಕೊಡದ.
ಮಾಮ ಮಾಮ ತಂಗಿ ನೀ ಹೋಗ, ಮಾಮ ನಾನ ಮಾತಾಡತ್ತು. ಆ ಮಿಂಟ್ರಿ ತರಿಸಿದ ನಾನು ಹಾಕಿಲ್ಲ ಮಾಮ. ಏ ನಿಮ್ಮವ್ರ ಹೋಗ್ರ ಆ ಕಡೆ, ಕುಂಡ ಆ ಕಡೆ.
ಏ ಅವನವನು ಏನ್ ಏ ತಂಗಿ, ಏನವ ನಿಂದೇನು ಪರ್ಸನಲ್ ಇರ್ತಾವ ನಮ್ಮ.
ಮಾಮ
ಅಯ್ಯೋ
ಇವ್ ನಾವು ನೀಕಿ ತಿಂಡೆ ಭಾಳ ಆತ. ಏ ನಡಿ ಆ ಕಡೆ, ಕುಂಡ್ ನಡಿ.
ಅಣ್ಣ
ಮಾಮ ನಾನ ಏನ್ರಿ ಮಾತಾಡ್ತು ನಿಮ್ಮ ಅಣ್ಣ ನಾನ?
ಇಲ್ಲಿ ಕೇಳಿಲ್ಲಿ ಅಣ್ಣಾಗ ನಾನು ಏನೋ ಹೇಳ್ಬೇಕಾಯ್ತು,
ಏನ್ ನಿನಗೇನ್ ಬೇಕಾಗೈತೆ?
ನೀ ಹೇಳ್ಬೇಕಾಗೈತಿ.
ಹಾ ಹೇಳ, ಹೇಳಿ ಸಾಯಿ.
ಉಮಾ ಅಲ್ಲಿ ಕೇಳ್ತಾನ ತಂದು ಕೊಡ್ಬೇಡ ಮತ್ತು.
ಅಲ್ಲ ಅವನು ಹೋಗಿ ನೀವು ಹೋಗಿ.
ಹಾ ಆತ ಆತ್ವಾ, ಹ್ಞೂ ಆತ ಹೋಗಿ.
ಮಾಮ ಮತ್ತ ಅದ
ಯವ್ವ, ಏ ನಿನ್ನ ಪಾದಾರ ತೋರ್ಸು, ವಾಟ್ಸಪ್ ಮಾಡ. ಅಯ್ಯೋ ತೋರಿಸ್ತಾಳ ನೋಡ. ಏಯ್ ನಿಲ್ಲ,
ಕಿಮ್ಮತ್ ಐತಿಲ್ಲ ಗಾಂಡಗ.
ಎರಡು ದಿವ್ಸಿಗೆ ಬಂದಾರ ಪವನ್ಯಾರ.
ಮಾತಾಡ.
ಮಾಮ ಅದು ಮಿಂಟ್ರಿ ಅವ ತಂದು ಕೊಟ್ಟ ನಂಗಿಲ್ಲ, ತೆಗೆದಿಟ್ಟು.
ಅಯ್ಯ,
ಅಯ್ಯೋ
ಮಿಟ್ಟ ಹೇಳಿದ್ದೆ ನೀವು ದೊಡ್ಡ ಸರ ಮೆಟ್ಲ ತಗೊಂತ ವೈನಿ ಅಣ್ಣ ಬರ್ತಾರ ಅಂತ ಹೇಳಿ ನಮ್ಮ
ಯಾ ಅಣ್ಣ.
ಏ ನಿಮ್ಮವ್ರೆ
ಹೋಗ ಅಲ್ಲಿ ಊರಿಗೆಲ್ಲ ಹೇಳಿ ಬರೋಗ, ತರಿಸಿಟ್ಟಾರ ಅಲ್ಲ ಬರ್ತಾರ ಅಂತೇಳಿ. ಇವನ್ನ ಅವಳ ತರ್ಕಿಲೆ ಹೋಳಿಗೆ ಕೊಟ್ರ ಬೆಲ್ಲ ಇಲ್ಲ ಅಂತೀವ.
ಏನಿಲ್ಲ, ನನ್ನ ಒಂದು ಸಾವಿರ ರೂಪಾಯಿ ಪೆಟ್ರೋಲ್ಗೆ ಹೋಗ್ಲಿ, ಡೀಸೆಲ್ಗೆ ಹೋಗ್ಲಿ, ಅದಕ್ಕೆ ಹೊಕ್ಕ ಹೋಗ್ಲಿ, ಒಂದು ರಿಕ್ಷಾ ತರಿಸ್ತಾನ, ಅದಕ್ಕೊಂದು ಸೌಂಡ್ ಬಾಕ್ಸ್ ಹಾಕ್ಸ್ತಾನ, ತೆಳಗು ಎಂಪ್ಲಿ ಬಾರ್ ಹಚ್ಚಿ ತಂದ ನನ್ನ ಗಂಡ ಎರಡು ಮಿಲ್ಟ್ರಿ ಬಾಟ್ಲಿ ಹೇಳ್ಕೋತ ಹೋಗ.
ಅಯ್ಯವ್ವ,
ಅಣ್ಣ, ನೀ ಮೋಸ ಮಾಡ್ದಿಲ್ಲ, ಮೋಸ ಮಾಡ್ದಿಲ್ಲ ನೀ,
ಕಿಮ್ಮತ್ ಎಟ್ಟಿರ್ತೈತಿ. ಏ ಯವ್ವ, ನಾ ಹೇಳೋ ಮಟ್ಟ ಕೇಳಿಲ್ಲ. ಈಗ ಪಾಪ ವರ್ಷಾನುಗಟ್ಲೆ ದುಡಿತಿರ್ತಾರ, ಬಂದಿರ್ತಾರ, ಒಂದ್ ಸ್ವಲ್ಪ ಎಂಜಾಯ್ ಮಾಡ್ತವ ಗಂಡಸರ ಗಂಡಸರ.
ಮೋಸ ಮಾಡಿದೆ
ನನ್ನ ತಂಗಿ.
ತುಡುಗಿಲ್ಲ ಆತನ ನೀ ಬರ್ತಿ ಅಂತ ಹೇಳಿ ಮೊನ್ನೆ ತರಿಸಿಟ್ಟ
ಹಾ, ಈ ಮಾತು ಅವ್ರಿಗೇನು ಕೇಳಿಸ್ಲಿಲ್ಲ ನೋಡುವ
ಹೊಟ್ಟೆ ಕೇಳಿಸಲ್ಲ. ಹಾ,
ಕೇಳಿಸಿಲ್ಲಲ್ಲ ವೈನಿ?
ವೈನಿ, ನೀವು ಇಬ್ಬರು ಮೋಸ ಮಾಡ್ರಿ.
ಕಿವ್ಯಾಗ ಹೇಳಿದ್ರು ನೀ.
ಮಾಮ.
ಮೋಸ ಮಾಡಿ ಮೋಸ ಮಾಡಿ ಅಂತಲ್ಲ ವೈನಿ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ ನೀನು. ನಮ್ಮ ಅಣ್ಣ ಸೊರ್ಗಿದಾನೆ ಸದ್ಯಕ್ಕೆ, ಭಾಳ ಸೊರ್ಗಿದೆಯಪ್ಪ ಸದ್ಯಕ್ಕೆ ನೀ.
ನಾವಾಗ ಕುಡಿದು ಬಿಡಿಸ್ಬೇಕಂತೇಳಿ ಕರ್ಕೊಂಡು ಬಂದೇನಿ, ನೀವು ನೋಡ್ರೆ ಮಿಲ್ಟ್ರಿಂದ ತಂದಿಟ್ಟಾನಂತೀರಿ.
ಹೌದಾ? ಕುಡಿದ್ ಬಿಡಪ್ಪ.
ಏವಾ, ನಾ ಹೇಳೋ ಮಟ್ಟ ಕೇಳಲಿ, ನಿನ್ನ ಕೇಳ.
ನಾ ಕುಡಿಯೋಣ ಬಿಡ್ತೀನಿ ಕುಡಿದ್ಮೇಲ.
ಏ ಕುಡಿದು ಯಾಕೆ ಬಿಡ್ತಿ ಮಾಮ ನೀ?
ಕುಡಿದ ಮೇಲೆ ಬಿಡತಾನವ, ಹೊಳ್ಳಿ ಕುಡಿಯಂಗಿಲ್ಲ, ಹರಿವತ್ತಿನ ಮಠ ಅವ.
ಹ್ಞೂ ನೋಡಿ, ಈ ಮಗನ್ ನೋಡಿಲ್ಲಿ ನಾನು ಹಳೆ ಮಾವು ಕುಡಿದು ಯಾಕೆ ಬಿಡ್ತೀವಿ ಅಂದ್ರೆ ನಂದು ನೈಂಟಿ ನೈಂಟಿ ಇವ್ ಬಡಿತಾವ.
ಏನತ್ತ? ಹಾ, ಉಳಿದಿತ್ತ ಗೊತ್ತಿಲ್ದಂಗ.
ನಮ್ಮ ಅಣ್ಣ ನನಗೆ ಹೇಳಿದ
ಹಾ, ಗಪ್ಚುಪ್ ಬಡಿತಾನ ಮಾಮ ಇವ.
ನೀನು ಅದನ್ನ ಮಾಡತ್ತದಿ,
ಏ ಯವ್ವ, ಏ ಬಾಯ್
ಏ ಇಲ್ಲವ, ನಾ
ನೀನು ಅದನ್ನ
ನೀ ಹೋಗ.
ಕುಡಿಯಂಗಿಲ್ಲ.
ಮಾಡತ್ತದಿ.
ಯಪ್ಪ ನಿಂದ್ರ ಬೇಡ, ಕಾಲು ಹಸ್ತಾವ ಬೈಲಿ
ಇಲ್ಲವ, ನಾ ಕುಡಿಯಂಗಿಲ್ಲ.
ಹೇ ಕೊಂಡ್ರ.
ಏನ
ಸುಮ್ ಮಾಮ ದಟ್ಟ ಕೇಳಿನ.
ಏ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ ಕೇಳ್ರಿ, ನಮ್ಮ ಮನೆಗೆ ನೀವು ಬಂದದಾರೆ ಪದ್ಧಸರೇ.
ಯವ್ವ, ನೀ ಮ್ಯಾಕ್ ಕುಂಡ, ನನಗ್ ನೋಡಕ್ ಆಗೋದಿಲ್ಲ.
ಯಪ್ಪ ಮಾತು ಕೇಳ್ತಾನ.
ನೀ ಮ್ಯಾಕ್
ಏ ಪವನ್ಯಾರ ಏನ್ರಿ, ನಿಮ್ಮನ್ನು ನಾವು ಮ್ಯಾಲ ಕುಣಿಸಿ ನಾವು ಅದ್ರ ಮ್ಯಾಲ ಕುಡ್ತಾನಂದ್ರ ನಮ್ಮ ಸಂಸ್ಕಾರ ಸಂಸ್ಕಾರ ಅನ್ರಿ.
ವೈನಿ,
ಯಾಕ್ರ ಮ್ಯಾಲ?
ಹಂಗಲ್ರಿ, ನಿಮ್ಮನ್ನ ಕುರ್ಚಿ ಮೇಲೆ ಕುಣಿಸಿ ನಾವು ತೆಳಗ್ ಕೂತ್ರ, ಈ ಮ್ಯಾಲ ಕೂತು ಅಂದ್ರೆ ಸಂಸ್ಕಾರ ಅನ್ರಿ ಅದನ್ನ.
ಏ ಮಾಮ, ಏ ನೀ ಕೊಂಡು ಬೇಡ ಮಾಮ.
ಏ ಏ ಏ
ಏ ವೈನಿ ಇಲ್ಲಿ ಬಾ.
ಚೈನಾ ಬಿದ್ದು ಯಾರು ಕುಡಿಯೋದು ಮೂವತ್ತು ಮನೆ ಹಾಕಿ ಬೆಳಗ್ಗೆ ಎದ್ರ ಬಿರಿನ ಹಚ್ಚಿಯಪ್ಪ ನೀ ಕುಂಡ್ರ.
ಹೌದು, ತಿನ್ನ ಕಸ ಭಾಳ ನೋಡ್ತಾನ ನಾ ಮನಿ ಮುಂದ. ಇವತ್ತೆಲ್ಲ ಸ್ವಚ್ಛ ಹಸನು ಹೊಡಿಗ್ ಬಿಟ್ಟಾರ.
ಹೊಸನ್ ಪೂರಾ ಹೊಸನ ಆಗೈತಿ.
ಏ
ಇದ ಇದ ನನ್ ಗಂಡ ಹಸ ಮಾಡೈತೆ. ನಾನು ಬೆಳಿಗ್ಗೆ ಎದ್ದು ನಾ ಹಸ ಮಾಡತ್ತೀನಿ, ನನ್ನ ಕೈಯಾನ ಕಸಬರಿಗೆ ಕಸ್ಕೊಂಡ್ ಕೇಸ್ ನನ್ನ ತಂಗಿ ನನ್ನ ಎಳ್ಯಾ ಬರ್ತಾನಂತ ತಾ ಹಸ ಮಾಡೈತದ.
ಅಯ್ಯೋ ಪಾಪ ತಂಗಿ, ನಾವೊಂದು ಹೇಳಿ ನಿಂಗೆ, ಇಂಥ ಗಂಡ ಸಿಗ್ಬೇಕಂದ್ರ ನಿನ್ನ ಅವನ್ ಪುಣ್ಯ ಮಾಡಿರ್ಬೇಕು.
ಹೌದಪ್ಪ, ಆದಂತ್ರಿ ಕರ್ನೆ ಸಾರಿ ಈಗ
ಅಯ್ಯೋ ಅಪ್ಪ, ಹೇಯಬಾರ್ದು ನಾನು
ನುಗ್ಗಿಸ್ತಿ ಯಾಕೆ?
ನೆದ್ರ ತೆಗಿಯತ್ತೀನಿ ಬಿತ್ತು ಬಾ.
ಈ ನಮೂನಿ ನೆಗರ್ತಿ ಇದೆ ಅಂತ ನೆದ್ರ
ಚೆನ್ನಾಗಿ ಕುಂದ್ರ, ಇಲ್ಲ ಅಂತಂದ್ರ ಕ್ಯಾಮ್ರಾ ಮುಂದೆ
ಮಾಮ. ಎಲ್ಲ ಕಾಣಿತ್ತು ಚಲೋ ತಂಗಿ ಕೊಂಡು ನೀ
ಕಾಣಕ್ ಒಳಗೆ ಚಡ್ಡಿ ಐತಿ ಬಿಡೋ ಭಾವನ್ಯಾರ,
ಕ್ಯಾಮ್ರಾ ಮುಂದೆ
ಐತಿ.
ಐತ್ರಿ ದೊಡ್ಡ ಚಡ್ಡಿ ಐತಿ. ನಾವು ರೈತರು ಚಡ್ಡಿ ಅಂತ ಹಾಕೋ ಗೊತ್ತೈತಿಲ್ರಿ, ಇಟ್ಟಿಟ್ಟುದ್ದ ಇವು ಹಾಕಾವ್ ನೋಡವ್ ನಾವು ಕಲ್ತಿದ್ದು.
ಅಲ್ಲ.
ನಮಗೆ ಆಗೋದಿಲ್ಲ ಮಾಮ ಅವು.
ಹಾಂ,
ಅವು ನಮಗೆ ಹಿಂಗೆ ಇಟ್ಟಬೇಕು, ದೊಡ್ಡ ನಡೆಯಂಗಿಲ್ಲ ನಮ್ಗೆ.
ಅಟ್ಟ ಬೇಕು ಅಟ್ಟ ಇಲ್ಲ
ಆಡಿಯನ್ಸ್ ಮೊದ್ಲ ನಮ್ಮ ಮಕ್ಕ ನೋಡಿ ಅಂಜಾತಾರ ಅಂತದ್ರಾಗ ಇಲ್ಲದ ಸಲ್ಲದ ತೋರಿಸ್ ಕ್ಯಾಸ ಆಡಿಯನ್ಸ್ಗಳು ಕಣ್ ಮುಚ್ಚಾಕ್ ಹಚ್ಚಿದೀನಿ.
ದೊಡ್ಡ ಹಾಕೊಂಡ್ರೆ ಅಲಗಾಡಿದಂಗೆ ಆಕೈತಿ ಮಾಮ.
ಹಂಗಲ್ಲ, ಸಣ್ಣ ಚಡ್ಡಿ ಹಾಕೋರ್ನ ಬೇಯವ್ ಇದ್ನಿ ಅವ ಹಾಕಾನ ಗಪ್ರ.
ತಮ್ಮ ತಮಾಷೆ ತಮಾಷೆ ಮಾಡ್ತಾನ ಬಿಡಪ್ಪ,
ತಮಾಷೆ.
ಏ ಏ ನೀನು ಸುಡ್ಡಿ ಏನು ಮಾನ ತಕೊಳಕತ್ತದಿ?
ತಮಾಷೆ.
ಏ ಹಂಗಲ್ಲ, ಮತ್ ನಾವು ಹಾಕೋದ ಹೇಳ್ಬೇಕಲ್ಲ. ಈಗ ನಾ ನೀ ಹಿಂಡಿ ಒಣಗ ಹಾಕಿ ಅವಾಗ ಮಾವು ನೋಡ್ತಾನ, ಇದು ಯಾರ್ದ ಅಂದ್ರ ನಂದ ಅಂತ ಹೇಳ್ತೀಯೋ ಇಲ್ಲ?
ಏ ಅಪ್ಪ, ಚಡ್ಡಿ ಪೆಡ್ಡಿ ಯಾರು ಹಿಡಿಯಂಗಿಲ್ಲ ನಾನು.
ಯಾ ನೋಡಿದಂದ್ರ ಕೇಳಂಗಿಲ್ಲ, ಕೇಳ್ತೀಯಲ್ಲ ಮಾಮ ಅವಾಗ.
ಹಾ ನೋಡ್ತಾನಲ್ಲ, ನೋಡ್ತಾನೆ ನೋಡ್ತಾನೆ, ಕಣ್ ತುಂಬ ನೋಡ್ತಾನೆ. ಅದೇನಿಲ್ಲ ಪವನ್ಯಾರ, ಭಾಳ ದಿವ್ಸಿಗೆ ಬಂದಾರೆ.
ಹ್ಮ್ ಹ್ಮ್
ನೀವು ಬಂದಿದ್ದು ಇಟ್ಟ ಆನಂದ ಆಗೈತಿ, ಇಟ್ಟು ಸಂತೋಷ ಆಗೈತಿ, ಇಟ್ಟು ಖುಷಿ ಆಗೈತಿ.
ನನಗರ ಬಾಳ ಅಂದ್ರ ಬಾಳ ಖುಷಿ ಆಗೈತ್ ನೋಡಪ್ಪ ನೀವು ಬಂದಿದ್ದಕ್ಕೆ.
ಹೋಗೋ ಅವನು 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 ಕೊಂದರೆ ಕೊಲ್ಲ.
ನಂದೇ ಗಂಡ
ಕಾಸ ನಿನ್ನ ಗಂಡ.
ಆ ನೀ
ತಿಂತೇನ ಹೊಟ್ಟಿಗೆ ನಿನ್ನ ಮೂವತ್ತು ಬಂದ ನೀ ಹಿಡಿ ಪುಟಕ್ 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 ಮತ್ತಿಯ ನಿನ್ ಶರಗಲ್ಲಿ ಮತ್ತೆ ಗಂಡಸಾಗೈತಿ ಗಟ್ಟಿ ಕುಂಡ್ರೆ
ಅಲ್ಲ, ಪಾಟ್ ಪಾಟ್ ಬಿಡಿಯಾತಿ ಅದನ್ನ ನಾನು ಮುಂದೆ ಮೂರು ಸಲ ಬಳದಿ.
ಬಡ್ದಿಲ್ಪ. ಪ್ರೀತಿ ಉಕ್ಕಿತ್ ನೀವು ಬಂದಿದ್ದಕ್ಕೆ ಯಾವ ತರ ಖುಷಿ ತಡ್ಕೊಳಕ ಗೊತ್ತಿಲ್ಲ. ಅದಕ್ಕೆ ಹಂಗೆ ಎಕ್ಸೈಟ್ಮೆಂಟ್ ಅಂತಾರಲ್ಲ ಅಂತ ಮೆಂಟ್.
ನಿನ್ನ ಎಕ್ಸಾಕ್ಟ್ಮೆಂಟ್ ನಿನ್ನ ಕೈ ಹಿಂಗೆ ಮಾಡು, ಎಲ್ಲಿ ಮಟ್ಟ ಬರ್ತಾವ ನೋಡ್ತಾನೆ ನಾನು.
ಇವು ನಾವು ನೀವು ಹೊಲದಾಗ ಇಟ್ಟದ್ದು ಎಕ್ಸಾಕ್ಟ್ಮೆಂಟ್ ಆತ, ಎಂಜಾಯ್ಮೆಂಟು ಅನ್ನಾಕ ಬರುವಾತ.
ಇವ್ ಹಿಂಗ ಮಾವ ಇವ.
ಏ ಪಾವನ್ಯಾರ, ಈಗಿನ ರೈತರೇನು ಸುಮಾರು ತಿಳ್ಕೊಬೇಡ್ರಿ ನೀವು. ಇಲ್ಲ ನೋಡ್ರಿ, ಅರ್ಧ ಮುರ್ಧ ಇಂಗ್ಲೀಷ್ ನಾವು ರೀ
ಹಾ
ಹಾ
ಆ ಕಟ್ಟದ ಕಡೆಕ ಮಾಡ್ತೀವ್ರಿ, ಯಾರಿಗೇನು ಕಡಿಮೆ ಇಲ್ರಿ ನಾವು.
ಹಾ, ಕಡಿಮೆ ಇಲ್ಲ.
ಹಾ
You tell me, I am telling papa ಹಂಗ
ಶಾಲ್ಯ ಶಾಲ್ಯ ಭಾಳ ನೀವು ಭಾಳ ದೊಡ್ಡ ಶಾನ್ಯ ನೀವು.
ಹಾ ಮತ್ತ
ಅವನೇರ ಮತ್ತೆ ಹೆಂಗ ತಂದು ಹೇಳ್ತಾನ.
ಈಗ ಸದ್ಯ ಒಂದು ಕೆಲಸ ಮಾಡ್ನು ಮಮರ, ಮೊದಲಟ್ ಚಾ ಪಾ ಕುಡ್ದು ಕಾಫಿ ಪಾಫಿ ಕುಡ್ದು ಹಂಗಲ್ಲ, ಕುಡ್ದು ಊಟ ಮಾಡೋರ್ದಿರೋ, ಊಟ ಮಾಡಿ ಕುಡಿಯೋರ್ದಿರೋ.
ಹ್ಮ್ ಏ ಚಾ ಒಟ್ಟು ಮಾಮ ಇವ್ರು ಇಲ್ಲೇ ಕುಂಡ್ಲಿ, ನಾವು ಸಣ್ಣಂಗೆ ಹೊಲಕ್ಕೆ ಹೋಗಿ ಒಂದು ಇಟ್ಟು ತಗೊಳೋನು ಅದನ್ನ ನಾವು ಬಂದು ಊಟ ಮಾಡೋಣ.
ಹಾಂ ಹಾಂ ಈಗ ಈಗ
ಏ ನಾನು ಬರ್ತೀನಿ ಮಾವ.
ನೀ ಕುಂಡು ಅಲ್ಲಿ ಬೋರ ಚಾಲು ಆಗಿಲ್ಲ ಅಂತ ಮಾಮ ಹೇಳತ್ತಾನ.
ಯಾಕ ಮಾವನ ಹೊಲಕ್ಕೆ ಹೋಕ್ಕೋ?
ಅದನ್ನ ಏನ್ ತಿರುಗಿ ಬೋರ್ ಚಾಲು ಮಾಡಿ ಹೊರಗೆ ನೀರು ಒಗಿಸಿ ಬರ್ತು ನಾವು.
ಬೋರ್ ಚಾಲು ಮಾಡಾಕೋ.
ನೀವು ಇಲ್ಲೇ ಕುಂಡ್.
ನಾನು ಬರ್ತೀನಿ ಮಾವ, ನಿನ್ ಜೊತೆ ನಾನು ಬರ್.
ಏ ಬ್ಯಾಡ, ನೀ ಅಲ್ಲಿ ನಟ್ ಕಡದ ನೇಗ್ಲ ಹೊಡಿಯಾವಾಗ ಯಾವ ಗಪ್ಪ ಕೊಂಡು ನೀ
ಊರಾಗಿದ್ದಾಗ ಎಲ್ಲಿ ಬಿಟ್ಟು ಹೋಗಿಲ್ಲ ನಾ. ನಾನು
ಏ
ಇಲ್ಲೇ ಮಾಮ.
ನೀನ ಸಣ್ಣ ಸಣ್ಣ ಮಗ, ಏ ಸಣ್ಣ ಮಗ ಆತನು, ನಿನಗ ತಿಳಿಯಂಗಿಲ್ಲ. ನೀನ ಇಲ್ಲಿ ಮನ್ಯಾಗ ಏರ.
ಹಾ ಮತ್ತ ಹಾ ಮತ್ತ
ನಾ ಇಲ್ಲಿದ್ದಾಗ ತಿಳಿತಿರ್ಕಿಲ್ಲ, ಮಾವನ ಮನೆಗೆ ಹೋದ ಮತ್ತೆ ಎಲ್ಲ ತಿಳಿದೈತಿ.
ಏ ಅಣ್ಣ,
ಹಂಗಲ್ಲೋ, ಇನ್ನೂ ಮದುವೆ ಇಲ್ಲಿ ಮುಂಜಾನೆ ಕುಡಿಯಾಕ ಕಲ್ತದೇನು?
ಏ ಹುಡ್ಸಿ ಮಗ, ನಾ ತಂದು ಇಟ್ಟಿರ್ತನಲ್ಲ, ಅವ್ರ ಅಕ್ಕ ಗೊತ್ತಿಲ್ದ ಅರ್ಧ ಅರ್ಧ ಗ್ಲಾಸ್ ಹಾಕೊಂಡ್ ಬಿಡ್ತಾನ ಮಗ.
ಹಾಂ
ಏ ಅಣ್ಣ, ನಾನು ಹೊಲ ನೋಡಕ್ ಬರಕಿ.
ಹಾಂ ಈಗ ಯಾಕೆ ಯವ್ವ ನಿನ್ನ ಕೈಯೇರ ಮುಗಿಲಿನ ಆರಾಮ ನಿಲ್ಲೊಳ್ಳೆ.
ಏ ನಿಮ್ಮ ವೈನೀರ್ ಕರ್ಕೊಂಡ ಸಂಜೆ ಹೊತ್ತು ನಾಲ್ಕು ಐದಕ್ಕೆ ಹೋಗಕ್ಕೆ.
ವೈನಿ
ಏನ್ ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ
ಓಯಪ್ಪ
ಅದು ವೈನಿ ಬರ್ತಾನೆ ಮತ್ತೆ ಹೊಲಕ್ಕೆ ಕರ್ಕೊಂಡು ಹೋಗ್ ಮಾರ್ರೆ, ಅದನ್ನ ಹೇಳಕ್ ಬಂದೆ.
ಯವ್ವ ನನಗೇನಾರ ಮಾಡ, ಎಲ್ಲಾರ ಬಿಡಿ ಹಾಕೋಬಾರ, ಕೈ ಮುಗಿತಾನ.
ಅಲ್ಲ
ಹಾ ಎಲ್ಲ ಎಡ್ಡಾಡ್ದವ.
ವೈನಿ
ತಡಿ ಆಕಿ ಹೇಳತ್ತ. ಆ?
ಎಲ್ಲ ಎಡ್ಯಾಡ್ದಾವ.
ಎದ್ದಾಡ.
ಕಣ್ಣಿಗೆ ಬಡಿದಂದ್ರ ಒಂದು ಕಣ್ಣು ಹೋದ್ರು ಒಂದು ಕಣ್ಣು ಉಳಿತೈತಿ.
ಹಾ
ಏನು ಮೂಗಿ ಬಡಿದಂದ್ರೆ ಒಂದು ಮೂಗು ಬಂದ ಮಾಡಿ ಒಂದು ಮೂಗು ಉಳಿತೈತಿ.
ಹಾ
ನೀ ಎಲ್ಲಾರ ಬಡಿದಂದ್ರ ಒಂದೇ ಇದ್ದಿದ್ಕ. ಈಗ ಬಾಯಿ ಬಡ್ದಂದ್ರೆ ಏನು ಮಾಡ್ಲಿ ಹೇಳ ನಾನು?
ಬಾಯ್ ಒಂದೈತಿ, ನೀವು ತಾಪ್ ತಿಳ್ಕೊಬೇಡಪ್ಪ, ಬಾಯ್ ಒಂದೈತಿ. ನಮ್ಮ
ಹಾ
ಅಲ್ಲ, ಅದನ್ನ ಕಳ್ಕೊಂಡಂದ್ರ
ಮೊಯ್ನಿ ಏನ್ ಹೇಳತ್ತ ಗಪ್ಪಪ್ಪ.
ನೋಡ ಅವ್ರಿಬ್ರು ಕರೆಂಟ್
ಹಾ ನಿಂದೇನಪ್ಪ ನಡಕ?
ಏನಿಲ್ಲ ತಗೋ, ಮಾತಾಡ.
ಕರೆಂಟ್ ಚಾಲು ಮಾಡಕ್ಕೆ ಅವ್ರಿಬ್ರು ಹೋಗೋದು ಬೇಡ, ನಾವಿಬ್ರು ಹೋಗೋಣ ಅವ್ರ ಜೋಡು.
ಹ್ಞೂ ಓ ಕರೆಂಟ್ ಚಾಲು ಮಾಡ್ಕೊಂಟ್ರನ?
ಹ್ಞೂ
ಕರೆಂಟ್ ಹೆಂಗ್ ಇಲ್ಲೇ ಅದು ನಾವೇನು ಹುಡುಗಿನೇ ಮಾತಾಡತ್ತಿಲ್ಲ, ಏನು ಮಧ್ಯೆ ಬರಾತಿ? ಹೆಚ್ಚ ನಗ್ತಾನೆ ಇವ ನಿನ್ ಗಂಡ.
ಕೇಳ, ಅವ್ರ ನಗು ಭಾಳ ಇಷ್ಟ ನನಗೆ.
ರಾತ್ರಿ ಹಿಂಗ ನಕ್ಕಂದ್ರೆ ಹೆಂಗ ಮತ್ತ
ನಗಂಗಿಲ್ಲ ರಾತ್ರಿ.
ಮತ್ತೇನ್ ಮಾಡ್ತೀರಿ?
ನಗಲ್ದ ಚಾಲೋ ಮಾಡಿರ್ತೀವಿ ಕೆಲಸ.
ಹ್ಞೂ ಹ್ಞೂ
ನಕ್ರೆ ನೀಸಾಯ್ತಿ.
ಏನಂದಿ?
ಏನೋ ಅಂದಿರ್ಲ.
ಏನಿಲ್ವಾ, ಏನಿಲ್ಲ.
ಏನೋ ಸಾಯ್ತಿ
ಇಲ್ಲ ಅದಲ್ಲ ಮಾಮ, ಅದು ಬ್ಯಾರೆ ಹಂಗ ಹೋಗಿರ್ತಾವಲ್ಲ, ಅವನ್ನೆಲ್ಲ ತಲೆಯಾಗ ತಗೋಂಗಿಲ್ಲ ಮಾಮ.
ಏ ತಿಳೋಂಗಿಲ್ಲ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಬೇಕೇ ಇದು ಒಂದು ಸ್ವಲ್ಪ ಝಲಕ
ಏ ಬೇಕಾ ಮಾಮ, ಅದಿಲ್ದ ನಡೀದಿಲ್ಲ ಮಾಮ.
ನಡೆದಿಲ್ಲ ನಡೆದಿಲ್ಲ.
ಒಂದ್ ಹೊತ್ತು ಊಟ ಬಿಡ್ತು ಕರೆ, ಅದನ್ನ ಬಿಡಂಗಿಲ್ಲ ಮಾಮ.
ಏ ಬಾಲಿ, ಎದ್ದು ಬಾ ಎದ್ದು ಬಾ ಪಟ್ನ.
ನೋ ಪಟ್ನ ಮಾತೆ.
ಇಲ್ಲೇ ಇಲ್ಲೇ ಎಲ್ಲೇ ನೆನೆ ಏನ ಈ ಹಗಲಿ?
ನಾ ಒಳಗ್ ಕರ್ದಿಲ್ಲ ಅದಕ್ಕೆ.
ಅಯ್ಯೋ ಯಪ್ಪ, ಈ ನಮ್ಮನೆ ಹೊರಗೆ ಮಂದಿನ ಕುಡ್ಸ್ಕೊಂಡೇನು ಒಳಗೆ ಇರ್ಲಿ ನೇನ.
ಎಷ್ಟ್ ಜೀವದಾರಲ್ಲ ನಮ್ಮ ಅಣ್ಣ ಭಾಳ ಶಾನೆ.
ಒಟ್ಟ ಪದ್ಧ ಸಿರಿ ಹೆಂಗಾಗ್ಬೇಕಂದಿನಿ, ಪೌನ್ಯಾರ ಇಲ್ಲೊಳ್ಳಿ ಹತ್ತು ವರ್ಷ ಮಟ ನೆನೆಸಿರ್ಬೇಕು.
ಎಟ್ಟು ನೆದ್ರಾಗಿತ್ತು ನೋಡೋದಕ್ಕೆ.
ಹ್ಮ್
ಆ ನಮೂನಿ ಪಾಲನ ಪೋಷಣೆ ಆಗ್ಬೇಕು ಅವ್ರದ್ದು.
ನಾ ಅದನ್ನ ಒಟ್ಟದಲ್ಲಿ ಕೆಡ್ಸ್ಕೋಬೇಡ ನೀ.
ನೀ ಇರು ಮಟ ಎಂದೂ ಜೀವನದಾಗ ಅಂಜಿಲ್ಲ.
ಹಾ
ನೀ ಇದ್ರೆ ಎಲ್ಲೊಳ್ಳಿ ನನ್ನ ಬಲಗೈ ಇದ್ದಂಗಲೇ, ನೀ ಯಾಕೆ ಅನ್ಸ್ತಿ?
ಅದ ನಾ ಅಂಜುಲ, ನೀ ಅಂಜ್ಬೇಡ.
ಹಂಗಲ್ಲ, ಪೌನ್ಯಾರು ಒಟ್ಟ ಹತ್ತು ವರ್ಷ ಗಂಟ್ಲೆ ನಮ್ಮನ್ನ ನೆನೆಸಿರ್ಬೇಕು.
ಹ್ಮ್
ಒಟ್ಟ ನಿನಗೆ ಹಂಗೆ ಮಾಡಿಬಿಡು.
ರಚ್ಚು, ನಾವು ಏನು ಮಾಡೋಣ ಈಗ? ಏನೇನು ತಂದಿಲ್ಲ ತಿನ್ನಾಕ ಎಲ್ಲ ತಂಗಿ ಕೈಯಾಗ ಕೊಡ್ಲು, ಖುಷಿ ಆಕಾರ ಬಾತ ಕಮ್ಮಗ ಬಡಿನೋ ಶಿಸ್ತಂಗೆ ತಿನ್ನು.
ಹಾಂ,
ಮತ್ತೆ ಏನೇನೇ ನೀ ನೋಡಿ ಎಷ್ಟು ಸ್ವರ್ಗಾತಿ.
ನಮ್ಮ ವೈನಿ ಅಣ್ಣ ಎಷ್ಟು ಕಾಜಿದಾರ.
ಏ ನೀನು ತಿನ್ನೋ.
ನಾನು ಫುಲ್ ತಿಂತೇನೆ.
ವೈನಿ ಅಣ್ಣ ಎಷ್ಟು ಕಾಳಜಿ ಮಾಡ್ತಾರಲ್ರಿ. ನಾ ಹೇಳಿಲ್ಲ ಮನ್ಯಾಗ ನಿಮಗೆ.
ಭಾಳ ಚಲೋ.
ಪೌನ್ಯಾರ,
ಆ ಮಾಮ,
ಬಡವನ ಮನೆಗೆ ಭಾಗ್ಯ ಬಂದಂಗಾಗೈತಿ. ಎಡ್ಡು ಕಣ್ಣಿಲ್ದವಾಗ ಕಣ್ಣು ಬಂದಂಗಾಗೈತಿ, ಎಡ್ಡು ಕಾಲಿಲ್ದವ ಕಾಲು ಬಂದಂಗಾಗೈತಿ, ಎಡ್ಡು ಕೈ ಸೊಟ್ಟಿದ್ದವಾಗ ಒಂದು ಶಕ್ತಿ ಬಂದಂಗಾಗೈತಿ.
ಆದಿಲ್ಲ ಸರಿ, ಆದಿಲ್ಲಾರಿಗೆ ಆದಿದ್ದಂಗ ಆಗೈತಿ.
ಹಾ, ಇಲ್ದವ್ರಿಗೆ ಇದ್ದಂಗ ಆಗೈತಿ.
ಏನ?
ಏನದ
ಬಾಯ್ ಪಾ ಬಾಯಿ.
ಬಾಯ್.
ತಂಗಿ, ನೀ ಏನಾರ ಹೇಳಾಕೈತಿ ಅಂದ್ರೆ ಯವ್ವ ಒಂದಿಟ್ಟು ಬಿಡಿಸಿ ಅಲ್ವಾ, ನನಗೆ ಅಂಜಿಕನ ಬರ್ತೈತೆ.
ಬಾಯ್.
ನೀ ಅಲ್ಲ ಇಲ್ಲಿ ಹೊಲ್ದಾಗ ಬಂದು ಭಾಳ ಮಾತು ಕಲ್ತೀವ, ನಮ್ಮ ಊರಾಗ ಹಂಗ ಇರಂಗಿಲ್ಲ ನೀ.
ಹ್ಮ್
ಎಲ್ಲ ನನ್ ಗಂಡನ ಆಶೀರ್ವಾದ, ಗಂಡನ
ಅಯ್ಯೋ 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 ಅಯ್ಯೋ, ಎಷ್ಟು ಪ್ರೀತಿ ಮಾಡ್ತಾನ ಆಕಿ ಗಂಡ.
ಆಶೀರ್ವಾದ ಆಶೀರ್ವಾದ.
ನೋಡಿ ನೀನು ಕಲಿ ಒಂದಿಟ್ಟು.
ಏ ಕಲ್ಯಾಕ ಏನೈತಿ, ನಮ್ಮ ತಂಗಿ ಏನು ಸುಮಾರದಳು?
ಕಾಲು ಬೀಳ,
ಮಾರಳು
ಹಾ,
ಒಟ್ಟ ಕಾಲು ಬೀಳುವುದಿಲ್ಲ ಅವನ ಅವನ.
ಯೋ ಬೀಳು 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 ಬೀಳು.
ಬೇಡ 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 ಬೇಡ.
ಏ ಇರ್ಲಿ ಬಿಡ ಮಮಾರ.
ನನ್ನ ಗಂಡು ಭಾಳ ಚಲೋ ಅದಾನ.
ಹ್ಮ್
ಈಗ ಸದ್ದರಿ ಏನೇನು ಮಾಡಿದಾಳ ಗೊತ್ತೈತಲ್ರಿ ನಾನು ಏನ್ರಿ?
ಹ್ಮ್
ಹಾ,
ಚಪಾತಿ, ರೊಟ್ಟಿ, ಎರಡು ಮೂರು ಥರ ಪಲ್ಯ, ಮೊಸರ, ಖಾರ, ಹಸಿ ಖಾರ, ಕೆಂಪ್.
ಮತ್ ಹೋಳಿಗೆ ಅಂದಿದ ಮಾಮ, ಸಜ್ಜಿಕಿನ ಹೋಳಿಗೆ.
ಯಾರ್ ತರ ಮಾಡಿರ್ತಮ್ಮ, ಯಾರ್ ತರ?
ಅಯ್ಯೋ ಯಾ
ಹಾ
ಎರಡು ಥರನೂ ಮಾರ ಗೆಣಸಿನೂ ಸದಿಕಿನೂ ಎರಡು ಮಾಡ್ಯಾಳ.
ಹೌದು.
ವೈನಿ ನಡಿವ, ಹಸು ಭಾಳ ಆಗೈತ್ ನಮಗ.
ಏ ನಡಿ ನಡಿ ನಡಿ.
ನಡಿವ.
ಏ ಏ ಏ
ಏನು
ಮಾಮ ಒಂದಿಟ್ಟು ಹೋಗಿ ಬರ್ತಿತ್ತಲ್ಲ.
ಏ ತುಂಬ ಬರ್ರಿ, ಯಾವ ಮುಂದಿನ ಮಾತು ಮುಂದೆ ಬರ್ರಿ ಬಣ್ಣ.
ಏ ನಿಲ್ಲ ನಿಲ್ಲ, ಒಂದು ಸ್ವಲ್ಪ ನಿಲ್ಲ.
ಬಿಸಿಲಾಗ ಬ್ಯಾಡಪ್ಪ, ತಂದ ಇಟ್ಟಾನ ಅವ್ನಿಗೆ ಕೊಡ್ತಾನ ಸಂಜೆ ಕುಡಿದು ಮಕ್ಕೊಳಂಕೆ.
ಹಾ ಹಾ ಮಾಮ
ಮುನ್ನೂರು ಬರ್ರಿ.
ಹಾಂ
ಮಾಮ ಹಂಗಾರ ಸಂಜೆಗೆ ಹೋಗುನು, ಚಿಕನ್ ಸಿಕ್ಸ್ಟಿ ಫೈವ್ ಅದು ತರ್ಬೇಕು ನೋಡು.
ಏ ಮಾಮ,
ಏನ್ ತಿಂದಿತ್ತೇನು ಮಾವ?
ನೀ ಕೊಂಡು ಅಪ್ಪ ನೀ.
ಮಟನ್ ಬೇಡ, ಚಿಕನ್ ಚಿಕನ್ ಬೇಡ, ನಾಳೆ ಮಟನ್.
ಏ
ಹಾ ನಾವು ನಮ್ಮ ಮನ್ಯಾಗ ಮಾಡಿ ತಿನ್ನೋನು ಗಪ್ಪ ಅವನ್ನೆಲ್ಲ.
ಏ ಆರು ತಿಂಗಳು ಹೋತ್ ಮರಿನ ಐತೆ, ನೀವು ಹೋಗು ಒಳಗಾಗಿ ಕೋದ ತಿನ್ನಿಸ್ತಾನ.
ಅವ್ವ
ಎರಡು ಮೂರು ದಿವಸ ತಿನ್ರಿ.
ನೀವ್ ಹ್ಯಾಂಗ ಚಿಕನ್
ಚಲೋ ಆತ
ಹಾಂ
ತಿನ್ಬೇಕಂಗೆ ತಮ್ಮ ಏನ ಚಿಕನ್ ಹಂಗ ಹಿಂಗ್ ಹಿಡ್ದಾನು
ಚಲೋ ಆತ.
ಅಲ್ಲ ಏ ನಿನ್ನ ಅವನ ಕೈಲೇ
ಇಲ್ಲ, ಹಿಂಗ್ ಹಿಂಗ್ ಮಾಡಿ ಮಾಡಿ ಎಲ್ಲ ಜಗ್ಗಂತೀರ ಅಂತ ಹೇಳಿ.
ಕೈ ಓ
ಕೈ ಐತೆ ಅದು,
ವೈನಿ, ನೀ ಅವಾಗ ಅವಾಗ ಹಿಂಗ ಮಾಡ್ತೀಯನ ಅಣ್ಣಾಗ?
ನಂಗೆ ಜಾಸ್ತಿ ಜಾಸ್ತಿ ನಿಮ್ಮ ಅಣ್ಣ
ಅದಕ್ಕ ಮಾವ ಇಟ್ಟ ಹಿಂಗಾಗಿ.
ಹಾಂ
ಜಾಸ್ತಿ ಇಷ್ಟ ನಂಗೆ ಅದು ಹಿಂಗೆ ಅದ.
ಅದ್ರ.
ಏ ನಾಯಿ ಹುಟ್ಟಿದಕಿನ
ನಮ್ಮ ಅವ್ವ ಹೇಳ್ತಾನ ನಿನ್ನ
ಇದೇನು ಬಡ್ದ
ಯಾಕ?
ನೀ ನಾಯಿ ಹುಟ್ಟಿದಾಗೆ ಅನ್ನತಿ ನನಗೆ ಹಂಗ ಅನ್ಬ್ಯಾಡ.
ಗುರಿಯಾತೈತಿ.
ಇಲ್ಲ ಅನ್ನಂಗಿಲ್ಲ, ಮನುಷ್ಯ ಹುಟ್ಟಿದಕ್ಕೆ ಮನುಷ್ಯ ಹುಟ್ಟಿದಕ್ಕ.
ಹ್ಮ್
ಹಾಂ ಏನು ಪವನ್ಯಾರ ಹೇಳ್, ಹಾಂ ನಡ್ರಿ ನಡ್ರಿ, ಹೇಳ್ರಿ ಹೇಳ್ರಿ.
ಊಟ ಮಾಡ್ರೆ ಊಟ ಮಾಡ್ರೆ ನಡಿ ಬಾರೋ ಭೀಮ್ಯಾ ಶಿಸ್ತೈತನ್ನ.
ಏ ಬರ್ರಿ ಬರ್ರಿ, ನಡಿ ನಡಿ, ತಂಗಿ ತಂಗಿ
ಹಾ
ಬರ್ರಿ.
ನಡಿ, ನೀ ತಂಗಿ ನಡಿ, ನೀ ನಡಿ ನೀ ನಡಿ ನೀ ನಡಿ, ಏ ನೀ ನಡ್ರಿ, ಬಂದು ಸದ್ಯ ಬರ್ತು ನಡ್ರಿ, ಬರ್ತು ನಡ್ರಿ, ನಿಮ್ಗೆ ಹುಚ್ಚಿಕೊಡ್ರಿ ನೀವು ಏನ.
ಏ ಊಟ ಮಾಡ ನಡ್ರಿ.
ಈಗ ಬೇಡ, ಈಗ ಮದ್ನಾಗೈತಿ, ಆರಾಮ್ ಊಟ ಮಾಡೋಣ.
ನೀ ಹೋಗುವ
ಏ ಗಪ್ಪಾಕೋ,
ಒಂದ್ ಎರಡು ತಾಸು ಮನ್ಕೊಂಡು ಹೇಳುನು.
ಒಟ್ಟ ಸಂಜೆಗೆ ಐದು ಐದೂವರೆಯಿಂದ ಶಾಲೆ ಹಾಕ್ಬಿಟ್ಟು ನಾವು ಹಂಗೆ
ಹಾ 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 ಎಂಟೂವರೆ ಮಟ,
ಕಲಾಸ
ಎಂಟೂವರೆಗೆ ನಾವು ನಂಗೆ ತಿಂದ ಮ್ಯಾಗ ಹೋಗಿ ಮನ್ಕೊಂಡ್ಬಿಡ್ಡು.
ಆರಾಮ. ಅವ್ರ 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 ಮಕ್ಕತಾರ, ನಮ್ಮದು ನಾವು ಹೋಗಿ ಬಿಟ್ಬಿಡು.
ಹಾ ಅವ್ರು ಅವ್ರು ಈ ಭೀಮ್ಯಾ ಒಬ್ಬ ಕಾಡ್ತೈತು ಮಗ ಮಾವ.
ಅವಂಗೂ ಒಂದು ನೈಂಟಿ ಕೊಡ್ನಳು.
ಹಾ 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 ನಡಿ ಮಾಮ ನಡಿ.
ನಡಿ ಊಟ ಮಾಡ್ನು ಮೊದಲ.